ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನದ ಬಗ್ಗೆ ಇನ್ನೆರಡು ವಾರದಲ್ಲಿ ನಿರ್ಧಾರ ಆಗತ್ತೆ. ಜೆಪಿ ನಡ್ಡಾ, ಅಮಿತ್ ಶಾ ಮತ್ತು ಇತರ ನಾಯಕರ ಸಭೆಯಲ್ಲಿ ಈ ವಿಷಯ ಚರ್ಚೆ ಆಗಿದೆ. ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನದ ಬಗ್ಗೆ ಇನ್ನು ಎರಡು ವಾರದಲ್ಲಿ ನಿರ್ಧಾರವಾಗಲಿದೆ. ಆದಷ್ಟು ಬೇಗ ಕರ್ನಾಟಕ ಬಿಜೆಪಿ ಅಧ್ಯಕ್ಷರ ನೇಮಕ ಫೈನಲ್ಗೆ ನಿರ್ಧರಿಸಲಾಗಿದೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಗಾಗಿ ರಾಜ್ಯಾಧ್ಯಕ್ಷರ ನೇಮಕ ಆಗಬೇಕಾಗಿದೆ. ಕರ್ನಾಟಕದಲ್ಲಿ ಏನಾಗತ್ತೆ ಹಾಗಾದ್ರೆ? ವಿಜೇಂದ್ರರನ್ನೇ ಅಧ್ಯಕ್ಷರನ್ನಾಗಿ ಮುಂದುವರಿಸಲಾಗತ್ತಾ ಅಥವಾ ಹೊಸ ಅಧ್ಯಕ್ಷರ ಆಯ್ಕೆಗಾಗಿ ಪಕ್ಷದಲ್ಲಿ ಆಂತರಿಕ ಚುನಾವಣೆ ನಡೆಯುತ್ತಾ? ಇದು ಈಗಿರುವಂತ ಪ್ರಶ್ನೆ. ವಿಜಯೇಂದ್ರ ಬದಲಾವಣೆಗಾಗಿ ರಾಜ್ಯ ಬಿಜೆಪಿಯಲ್ಲಿ ಒಂದು ಬಣ ಪ್ರಬಲವಾಗಿ ಹೋರಾಟ ನಡೆಸ್ತಾ ಬಂತು. ಆ ಬಣದ ನೇತೃತ್ವ ವಹಿಸಿದ್ದ ಯತ್ನಾಳ್ ಈಗ ಹೊರಗಡೆ ಇದ್ದಾರೆ. ಹಾಗಾದ್ರೆ ವಿಜಯೇಂದ್ರರ ಬದಲಾವಣೆ ಮಾಡತ್ತಾ ಹೈಕಮಾಂಡ್ ಅಥವಾ ಕರ್ನಾಟಕದಲ್ಲಿ ವಿಜೇಂದ್ರರನ್ನೇ ಅಧ್ಯಕ್ಷರನ್ನಾಗಿ ಮುಂದುವರಿಸಲಾಗುತ್ತಾ? ಹೊಸ ಅಧ್ಯಕ್ಷರ ಆಯ್ಕೆ ಅಂದ್ರೆ ಪಕ್ಷದಲ್ಲಿ ಆಂತರಿಕ ಚುನಾವಣೆ ನಡೆಸಲಾಗತ್ತೆ. ರಾಜ್ಯದ ವಿಷಯ ಕೂಡ ಈಗ ಬಹಳ ಜೋರಾಗಿ ಚರ್ಚೆ ಆಗ್ತಾ ಇದೆ. ವಿಜಯೇಂದ್ರ ಬದಲಾವಣೆಗಾಗಿಯೇ ಪಟ್ಟು ಹಿಡಿದಿದ್ರು ಯತ್ನಾಳ್ ಅಂಡ್ ಟೀಮ್. ಈಗ ಸದ್ಯಕ್ಕೆ ಸೈಲೆಂಟ್ ಆಗಿದ್ದಾರೆ. ಆದ್ರೆ ಈ ತಿಂಗಳ ಅಂತ್ಯದ ಒಳಗೆ ಐದು ರಾಜ್ಯಗಳ ರಾಜ್ಯಾಧ್ಯಕ್ಷರ ನೇಮಕ ಆಗಬೇಕು. ಕರ್ನಾಟಕದ ಬಗ್ಗೆ ಹೈಕಮಾಂಡ್ ತೀರ್ಮಾನ ಏನಾಗಿರುತ್ತೆ? ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ಪ್ರಶಾಂತ್ ನಾತು. ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್, ರಾಜ್ಯಾಧ್ಯಕ್ಷರ ನೇಮಕ ಮತ್ತು ರಾಷ್ಟ್ರೀಯ ಅಧ್ಯಕ್ಷರ ನೇಮಕ. ರಾಷ್ಟ್ರೀಯ ಅಧ್ಯಕ್ಷರ ನೇಮಕದ ವಿಚಾರಕ್ಕೆ ಬರೋದಾದ್ರೆ ಪ್ರಮುಖವಾಗಿ ಯಾರ್ಯಾರ ಹೆಸರು ಪೈಪೋಟಿಯಲ್ಲಿದೆ, ಅದರ ಜೊತೆಗೆ ಕರ್ನಾಟಕದ ರಾಜ್ಯಾಧ್ಯಕ್ಷರ ಬದಲಾವಣೆ ಕೂಡ ಆಗತ್ತಾ ಅಥವಾ ವಿಜೇಂದ್ರರನ್ನೇ ಮುಂದುವರಿಸಲಾಗತ್ತಾ? ಲೆಕ್ಕಾಚಾರ ಹೇಗೆ ನಡೀತಾ ಇದೆ?
ಶ್ವೇತಾ, ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಗೆ ಸಂಬಂಧಪಟ್ಟಂತೆ ಬಿಜೆಪಿಯ ಸಂವಿಧಾನದಲ್ಲಿ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ರಾಜ್ಯಾಧ್ಯಕ್ಷರ ಆಯ್ಕೆ ಆದ ನಂತರ ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣಾ ಪ್ರಕ್ರಿಯೆ ಆರಂಭ ಆಗಬೇಕು. ಈಗಾಗಲೇ ಕಳೆದ ಮೂರು ತಿಂಗಳಲ್ಲಿ ಹದಿನಾಲ್ಕು ರಾಜ್ಯ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಮುಗಿದಿದೆ. ಕರ್ನಾಟಕ, ಮಧ್ಯಪ್ರದೇಶ್, ಉತ್ತರ ಪ್ರದೇಶ್, ಒಡಿಸ್ಸಾದಂಥ ಕೆಲ ಪ್ರಮುಖ ರಾಜ್ಯಗಳ ರಾಜ್ಯಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಇನ್ನೂ ಮುಗಿದಿಲ್ಲ. ಹೀಗಾಗಿ ಬಿಜೆಪಿಯ ರಾಷ್ಟ್ರೀಯ ಮೂಲಗಳು ಹೇಳುವ ಪ್ರಕಾರ ಮುಂದಿನ ಹದಿನೈದು ದಿನಗಳಲ್ಲಿ ಈ ಹತ್ತೊಂಬತ್ತು ಏನು ಪ್ರೀ ರಿಕ್ವಿಸಿಟ್ ಇದೆ ಅಷ್ಟು ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯನ್ನು ಮುಗಿಸಲಾಗತ್ತೆ. ಅದಾದ ಮೇಲೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಗಾಗಿ ಔಪಚಾರಿಕ ಚುನಾವಣಾ ದಿನಾಂಕವನ್ನು ಕೂಡ ನಿಗದಿಪಡಿಸಿ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಗತ್ತೆ. ಹೀಗಾಗಿ ನಾನಾ ಹೆಸರುಗಳು ನಿಶ್ಚಿತವಾಗಿವೆ. ಯಾಕಂದರೆ ನೋಡಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದ ನಂತರ ಅಮಿತ್ ಶಾ ಅಧ್ಯಕ್ಷರಾದರು.
ಅಮಿತ್ ಶಾ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಂದ್ರ ಗೃಹ ಸಚಿವರಾದ ನಂತರ ಜೆ ಪಿ ನಡ್ಡಾ ಅಧ್ಯಕ್ಷರಾದರು. ಜೆ ಪಿ ನಡ್ಡಾ ಅವರ ಅಧ್ಯಕ್ಷಾವಧಿ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲೇ ಮುಗಿದಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ವರ್ಷ ಎಕ್ಸ್ಟೆನ್ಷನ್ ಕೊಡಲಾಯಿತು. ಲೋಕಸಭಾ ಚುನಾವಣೆಯ ನಂತರ ಜೆ ಪಿ ನಡ್ಡಾ ರಾಜೀನಾಮೆಯನ್ನು ನೀಡಿದರು. ಈಗ ಹೊಸ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡಿಬೇಕಿದೆ. ಆರ್ ಎಸ್ ಎಸ್ ಮತ್ತು ನರೇಂದ್ರ ಮೋದಿ, ಅಮಿತ್ ಶಾ ನಡುವೆ ಕೂಡ ಸಾಕಷ್ಟು ಸುತ್ತಿನ ಮಾತುಕತೆಗಳು ಹೊಸ ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗಬೇಕು ಅಂತಕ್ಕಂಥದ್ರ ಕುರಿತಂತೆ ನಡೆದಿವೆ. ಒಬ್ಬ ಸರ್ವಸಮ್ಮತ ಅಭ್ಯರ್ಥಿ ಆಗಬೇಕು. ಯಾಕಂದರೆ ಕಳೆದ ಬಾರಿ ಭೂಪೇಂದ್ರ ಯಾದವ್ ಮತ್ತು ಧರ್ಮೇಂದ್ರ ಪ್ರಧಾನ್ರ ಹೆಸರನ್ನ ಅಮಿತ್ ಶಾ ಮುಂದಿಟ್ಟಿದ್ರು, ಸಂಘ ಒಪ್ಪಿರಲಿಲ್ಲ. ಆಗ ಜೆ ಪಿ ನಡ್ಡಾ ಸರ್ವಸಮ್ಮತ ಅಭ್ಯರ್ಥಿಯಾಗಿ ಬಂದಿದ್ರು. ಈ ಬಾರಿ ಕೂಡ ಭೂಪೇಂದ್ರ ಯಾದವ್, ಧರ್ಮೇಂದ್ರ ಪ್ರಧಾನ್ ಹೆಸರುಗಳು ಪ್ರಮುಖವಾಗಿ ಕೇಳಿ ಬರ್ತಾ ಇವೆ. ಅದರ ಜೊತೆ ಜೊತೆಗೆ ಹೊಸ ಹೆಸರು ಮನೋಹರ್ ಲಾಲ್ ಖಟ್ಟರ್, ನರೇಂದ್ರ ಮೋದಿ ಅವರಿಗೆ ಬಹಳ ಆತ್ಮೀಯರು. ನರೇಂದ್ರ ಮೋದಿಯವರು ಜಮ್ಮು, ಹರಿಯಾಣ, ಪಂಜಾಬ್ನ ಕ್ಷೇತ್ರೀಯ ಬಿ ಜೆ ಪಿ ಸಂಘಟನಾ ಕಾರ್ಯದರ್ಶಿಯಾಗಿದ್ದಾಗ ಹರಿಯಾಣದ ಆರ್ಗನೈಸಿಂಗ್ ಸೆಕ್ರೆಟರಿ ಆಗಿದ್ದರು ಖಟ್ಟರ್. ಆ ಕಾರಣದಿಂದ ಅವರನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮುಖ್ಯಮಂತ್ರಿಯನ್ನಾಗಿ ಮಾಡಲಾಗಿತ್ತು. ಈಗ ಕೇಂದ್ರದ ವಸತಿ ಸಚಿವರಾಗಿ ಮನೋಹರ್ ಲಾಲ್ ಖಟ್ಟರ್ ಇದ್ದಾರೆ. ಖಟ್ಟರ್ ಸಂಘಕ್ಕೂ ಕೂಡ ಆತ್ಮೀಯರು. ಆದರೆ ಅವ್ರಿಗೆ ಎಪ್ಪತ್ತು ವರ್ಷ ವಯಸ್ಸಾಗಿದೆ. ಆ ಕಾರಣದಿಂದ ಅವರನ್ನು ಮಾಡಲಾಗತ್ತಾ ಇಲ್ವಾ ಅಂತಕ್ಕಂಥದ್ರ ಬಗ್ಗೆ ಆಂಬಿಗ್ವಿಟಿ ಇದೆ. ಆದರೆ ಅವರ ಹೆಸರು, ಮನೋಹರ್ ಲಾಲ್ ಖಟ್ಟರ್ ಹೆಸರು ಕೂಡ ಪ್ರಮುಖವಾಗಿ ಕೇಳಿ ಬರ್ತಾ ಇದೆ. ದಕ್ಷಿಣ ಭಾರತದಿಂದ ಯಾರನ್ನಾದರೂ ಮಾಡ್ತಾರೆ, ಕಿಶನ್ ರೆಡ್ಡಿ, ಲಕ್ಷ್ಮಣ ಹೆಸರು ಕೂಡ ಕೇಳಿ ಬರ್ತಾ ಇತ್ತು. ದಲಿತ ಸಮುದಾಯದಿಂದ ಒಂದು ಹೊಸ ಹೆಸರು, ಯಾಕಂದರೆ ಸಂವಿಧಾನ ಬದಲಾವಣೆಯ ಚರ್ಚೆಯ ನಂತರ ಬಿ ಜೆ ಪಿಗೆ ಒಂದೇನು ಏಟಾಗಿತ್ತು. ಹಿಂದೆ ಅಟಲ್ಜಿ ಬಂಗಾರು ಲಕ್ಷ್ಮಣರನ್ನು ಮಾಡಿದಂತೆ ಲಕ್ಷ್ಮಣರನ್ನ ತರಬೇಕಾ ಅಂತಕ್ಕಂಥದ್ರ ಬಗ್ಗೆ ಕೂಡ ಚರ್ಚೆ ಇದೆ. ತಮಿಳುನಾಡಿನಿಂದ ಅನೇಕ ಹೆಸರುಗಳು ಬಂದವು. ಕರ್ನಾಟಕದಿಂದ ಕೂಡ ಆಶ್ಚರ್ಯಕರ ರೀತಿಯಲ್ಲಿ ಯಾರಾದರೂ ಆಗ್ತಾರಾ ಅಂತಕ್ಕಂಥದ್ರ ಬಗ್ಗೆ ಇತ್ತು. ಆದರೆ ಇನ್ನೂ ಕೂಡ ವ್ಯವಸ್ಥಿತವಾಗಿರ್ತಕ್ಕಂಥ structured meeting R S S ಮತ್ತು ಬಿ ಜೆ ಪಿಯ ನಡುವೆ ಆಗಿಲ್ಲ. ಅದಾದ ನಂತರವಷ್ಟೇ ರಾಷ್ಟ್ರೀಯ ಅಧ್ಯಕ್ಷರು ಸರ್ವಸಮ್ಮತ ಅಭ್ಯರ್ಥಿಯಾಗಿರ್ತಾರೆ.
ಓಕೆ,
ಚುನಾವಣಾ ಪ್ರಕ್ರಿಯೆಯನ್ನು ಔಪಚಾರಿಕವಾಗಿ ನಡೆಸಲಾಗತ್ತೆ. ಆದರೆ ಯಾರಾಗ್ತಾರೆ ಅಂತಕ್ಕಂಥದ್ರ ಬಗ್ಗೆ ಕುತೂಹಲ ಇದೆ.
ಎಸ್, ಇನ್ನು ರಾಜ್ಯದ ಬಗ್ಗೆ ಬರೋದಾದ್ರೆ ರಾಜ್ಯ ಬಿಜೆಪಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಯಾವ ರೀತಿ ಚರ್ಚೆ ಆಗ್ತಾ ಇದೆ ಹಾಗಾದ್ರೆ ಪ್ರಶಾಂತ್?
ಇನ್ನೊಂದು ಕುತೂಹಲ ನೀವು ಕೇಳ್ತಾ ಇದ್ರಿ, ಕರ್ನಾಟಕದ ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ ಅಂತಕ್ಕಂಥದ್ದು. ಈಗಾಗಲೇ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಪಾರ್ಟಿಯಿಂದ ಉಚ್ಚಾಟನೆಗೊಳಿಸಿದ ನಂತರ ವಿಜಯೇಂದ್ರ ಹೊರಟಿರ್ತಕ್ಕಂಥ ವೇಗ, ಜನಾಕ್ರೋಶ ಯಾತ್ರೆ, ಜನಾಕ್ರೋಶ ಯಾತ್ರೆಯಲ್ಲಿ ಎಲ್ಲ ನಾಯಕರು ಬಂದು ಭಾಗವಹಿಸಿರ್ತಕ್ಕಂಥದ್ದು ನೋಡಿದರೆ ಹೈಕಮಾಂಡ್ನಿಂದ ಫೀಲರ್ಸ್ ಇದೆ. ಬಹುತೇಕ ವಿಜಯೇಂದ್ರರೇ ಕಂಟಿನ್ಯೂ ಆಗ್ತಾರೆ ಅಂತಕ್ಕಂಥದ್ರ ಬಗ್ಗೆ ಒಂದು ಫೀಲರ್ಸ್ ನಿಶ್ಚಿತವಾಗಿದೆ. ಆದರೆ ಪ್ರಧಾನಮಂತ್ರಿ ಮೋದಿ ಮತ್ತು ಅಮಿತ್ ಶಾ ಯಾವ ರೀತಿ ಯಾವಾಗ ಏನು ನಿರ್ಣಯ ತೆಗೆದುಕೊಳ್ತಾರೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬರಲ್ಲ. ಆದರೆ ಕರ್ನಾಟಕದ ರಾಜ್ಯಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಕೂಡ ಅತಿ ಶೀಘ್ರದಲ್ಲೇ ಇನ್ನೊಂದು ಎರಡು ವಾರದಲ್ಲಿ ಪೂರ್ಣಗೊಳ್ಳಲಿದೆ ಅಂತಕ್ಕಂಥದ್ದನ್ನು ಮೂಲಗಳು ಖಚಿತಪಡಿಸ್ತಾ ಇವೆ. Shweta.
Yes, thank you Prashant ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.